ಸರ್, ಎರಡು ರೂಪಾಯಿ ಕೊಡಿ.
ಟೂ ರುಪೀಸಾ? ವೈ?
ಸುಸ್ಸು ಮಾಡಿದ್ಕೆ. ಅಲ್ಲಿ ಬೋರ್ಡ್ ನೋಡಿ.
ಮೂತ್ರಾಲಯ ಎರಡು, ಶೌಚಾಲಯ ಐದು. ಸರ್, ಲಾಸ್ಟ್ ಹಾಕ್ಕೊಡಿ.
ಯಾವ ಸೀಟ್ ಬೇಕು ಸೆಲೆಕ್ಟ್ ಮಾಡಿ sir. Silver, gold, diamond, first class and premium, starting from five hundred to twelve thousand rupees only.
ಏನು ಸರ್, ಕಾಮಿಡಿನಾ? ಹಾಂ, ಕುರಿ ಬಾಂಡ. ಇಲ್ಲಿ ಎಲ್ಲಿಟ್ಟಿದ್ದೀರಾ ಕ್ಯಾಮ್ರಾ?
ಲೇ ಮಂಗ್ಯ, ಯಾವ ಪ್ರಾಂಕು ಇಲ್ಲ, ಏನೂ ಇಲ್ಲ. ರೇಟ್ ಜಾಸ್ತಿ ಆಗದ, ಜನ ವೇಟ್ ಮಾಡಕ್ಕಂತಾರ. ಬೇಗ ತಗೋ, ಇಲ್ಲ ಸೈಡಿ ನಡಿ ನಿನ್ನ ಅವನು.
ಸರಿ, ಕಮ್ಮಿ ರೇಟಿಂದ ಅದೇ ಕೊಡಿ ಸರ್.
ನಿಂತ್ಕೊಂಡು ಹೋಗೋದೈತೆ, ಫೈವ್ ಹಂಡ್ರೆಡ್ ಆಗ್ತತ್ ನೋಡು.
ಹಾಂ, ಸರಿ, ಅದೇ ಕೊಡಿ ಸರ್.
ಸಪೋರ್ಟಿಗೆ ಕಂಬಿ ಇಟ್ಕೊಂಡ್ರೆ ಐವತ್ತು, ಜೊತೆಗೆ ಲಗೇಜ್ ಇದ್ರೆ ಇನ್ನೊಂದು ನೂರು ಎಕ್ಸ್ಟ್ರಾ ಆಗ್ತೈತೆ ನೋಡು. Excuse me sir.
Yes.
Escalator use ಮಾಡೋಕ್ಕೆ ಒನ್ ಫಿಫ್ಟಿ ಆಗುತ್ತೆ.
ನಾನು ಲಿಫ್ಟಲ್ಲಿ ಹೋಗ್ತೀನಿ.
ಸಾರಿ ಸರ್, ಲಿಫ್ಟ್ಗೆ ಅಂದರೆ ಟೂ ಫಿಫ್ಟಿ ಆಗುತ್ತೆ.
ಮೆಟ್ರೋ ಬರೋಕೆ ಇನ್ನೂ ಐದು ನಿಮಿಷ ಇದೆಯಲ್ಲಪ್ಪ, ಚೇರ್ ಮೇಲೆ ಕೂತ್ಕೊಂಡಾದ್ರೂ ವೆಯ್ಟ್ ಮಾಡೋಣ.
Hello hello, excuse me.
ಹ್ಞೂ.
Waiting chairs use ಮಾಡಿದ್ರೆ ನಿಮಿಷಕ್ಕೆ ನೂರು ರೂಪಾಯಿ.
ಹಾಂ, ಇಲ್ಲ ಸರ್, ಸುಮ್ಮನೆ ನೋಡ್ತಿದ್ದೆ, ನಿಂತ್ಕೊಂಡೇ ಇದ್ದೀನಿ.
ಸರಿ.
ನಮ್ಮನೇಲಿ ಇಂಥದ್ದೇ ಇರೋದು ಚೇರ್ಸ್.
ಸರಿ ಸರಿ, ಸಾವಿರ ರೂಪಾಯಿ ಫೈನ್ ಕಟ್ಟಿ.
ಹ್ಞೂ. ಯಾಕೆ?
ಯೆಲ್ಲೋ ಲೈನ್ ಕ್ರಾಸ್ ಮಾಡಿದ್ಕೆ.
ಸರ್, ಏನು ಸರ್ ಇದು ಅನ್ಯಾಯ? ನಿಂತ್ಕೊಂಡ್ರು ಕೂತ್ಕೊಂಡ್ರು ಹುಚ್ಚ ಒಯ್ದ್ರು ಕಾಸು ಕೇಳ್ತಾ ಇದ್ದಾರೆ. ಹಿಂಗಾದ್ರೆ ನಂಗೆ ಮೆಟ್ರೋ ರೈಡ್ ಬೇಡ, ಗೇಟ್ ಓಪನ್ ಮಾಡಿಸಿ ವಾಪಸ್ ಹೋಗ್ತೀನಿ.
ಸಾರಿ ಸರ್, ಮೆಟ್ರೋ ರೇಟ್ ತಗೊಳ್ಳದೆ ವಾಪಸ್ ಹೋದರೆ ಫೈವ್ ಹಂಡ್ರೆಡ್ ಪೇ ಮಾಡಬೇಕಾಗುತ್ತೆ.
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಸರ್, ಆಗಲೇ ಇರೋ ಬರೋ ಕಾಸೆಲ್ಲ ಖಾಲಿ ಆಗಿದೆ. ನಾನು ಡೆಸ್ಟಿನೇಷನ್ ರೀಚ್ ಆಗಿ ಎಕ್ಸಿಟ್ ಆಗೋ ಅಷ್ಟೊತ್ತಿಗೆ ಇನ್ನೂ ಏನೇನೋ ಕುಯ್ತಾರೋ ಅಂತ ನಂಗೆ ಭಯ ಆಗ್ತಾ ಇದೆ. ಪ್ಲೀಸ್ ನನ್ನ ಬಿಟ್ಬಿಡಿ sir.
No need to worry sir. Nimma Metro now accepts all type of credit cards, bitcoins, crypto currencies and kidneys, and also offers exclusive metro ride personal loan and metro ride gold loan. ಈ ಥರ ಏದು ಬಿಟ್ಟರು ಫೈನ್ ಇದೆ ಸರ್. ಉಗುಳ್ ಅನ್ಕೊಂಡ್ರು ಫೈನ್ ಇದೆ ಸರ್.
I can.
Hey Swami, what you people are doing?